PUBLICSTORYಗೆ ಸ್ವಾಗತ. ನಾನು CK Mahendra, senior journalist ಮತ್ತು ಅಡ್ವೊಕೇಟು. ಈ ಸಲದ ಸ್ವಾತಂತ್ರ್ಯೋತ್ಸವ ಇಡೀ ಜಗತ್ತು ನಮ್ಮ ಇಂಡಿಯಾ ಕಡೆ ನೋಡ್ತಾ ಇದೆ. ನಾವು ಇನ್ನೇನು ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ನಾವು ತಿಪ್ಟೂರಿಗೆ ಬಂದಿದ್ದೀವಿ. ಯಾಕೆ ಇಡೀ ದೇಶದಲ್ಲೇ ತಿಪಟೂರು ಇವತ್ತು ವಿಶೇಷವಾಗಿ ನನಗೆ ಕಾಣಿಸ್ತಾ ಇದೆ? ಏನಿದು ತಿಪಟೂರು ಜನ ಸ್ವಾತಂತ್ರ್ಯೋತ್ಸವ? ಈಗಾಗಲೇ ನಮ್ಮ ತುಮಕೂರಿನ ಜನ ಮತ್ತು ನಮ್ಮ ನಾಡಿನ ಜನ ಜನಸ್ಪಂದನ ಟ್ರಸ್ಟ್ ಬಗ್ಗೆ ಕೇಳಿದ್ದೀರಿ. ಜನಸ್ಪಂದನ ಟ್ರಸ್ಟ್ನ ಟೂಡಾ ಶಶಿಧರ್ ಅವರು ಯಾವಾಗಲೂ ಕೂಡ ವಿಭಿನ್ನ ಮಾದರಿಯ ವ್ಯಕ್ತಿತ್ವವುಳ್ಳವರು, ವಿಭಿನ್ನ ಮಾದರಿಯ ರಾಜಕಾರಣಿ ಮತ್ತು ಅವ್ರು ಯಾವಾಗಲೂ ಕೂಡ ಜನರಿಗಾಗಿ ಏನು ಮಾಡಬೇಕು ಅಂತ ಯಾವಾಗಲೂ ಯೋಚನೆ ಮಾಡ್ತಿರ್ತಾರೆ. ಈ ಸಲ ವಿಭಿನ್ನವಾಗಿ ಯೋಚನೆ ಮಾಡಿದ್ದಾರೆ. ಅವ್ರು ಏನು ಮಾಡ್ತಿದ್ದಾರೆ ಈ ಬಗ್ಗೆ, ಯಾಕೆ ಇಡೀ ದೇಶ ಮತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯ ತಿಪಟೂರು ಕಡೆ ನೋಡಬೇಕಾಗಿದೆ, ಇದಕ್ಕಾಗಿ ಏನನ್ನು ಮಾಡ್ತಿದ್ದಾರೆ ಅನ್ನೋದು ನಾವು ಇವತ್ತು ನೋಡೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಇವರು ಟೂಡಾ ಶಶಿಧರ್ ಅವರು. ಇವತ್ತು ಏನು ಇಡೀ ನಮ್ಮ ಜನಮಾನಸ ತಿಪಟೂರು ಜನ ಸ್ವಾತಂತ್ರ್ಯೋತ್ಸವ ಅನ್ನೋ ಕಡೆ ನೋಡ್ತಾ ಇದೆಯಲ್ಲ, ಅದರ ರೂವಾರಿ ಇವ್ರನ್ನ, ಇವರು ಏನಂತೇಳಿ ಇವತ್ತು ನಾವು ಮಾತಾಡ್ಸೋಣ.
Thank you sir.
Sir thank you sir. Sir, ನಾವೀಗ ಇಷ್ಟು ದಿನ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಿದ್ವಿ, ಒಂದು ಸಂಭ್ರಮ. ಇಂಡಿಯಾದ ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ಇಡೀ ಜಗತ್ತು ನಮ್ಮ ಕಡೆ ನೋಡುತ್ತೆ. ಯಾಕಂದರೆ ಇಡೀ ಜಗತ್ತಿಗೆ ಇವತ್ತು ಇಂಡಿಯಾ ಒಂದು ಮಂತ್ರವನ್ನು ಕೊಟ್ಟಿದೆ. ನೀವು ಅದರಲ್ಲಿ ಈ ವರ್ಷ ತಿಪಟೂರು ಜನ ಸ್ವಾತಂತ್ರ್ಯೋತ್ಸವ, ಇದು ಒಂಥರ ಹೊಸ ಕಾನ್ಸೆಪ್ಟು. ಏನು ಸರ್ ತಿಪಟೂರು ಜನ ಸ್ವಾತಂತ್ರ್ಯೋತ್ಸವ ಅಂದರೆ?
ನಾವು ಯಾಕಪ್ಪ ಈ ಥರದ ಜನ ಸ್ವಾತಂತ್ರ್ಯೋತ್ಸವ ಮಾಡಬೇಕು ಅಂದ್ಕೊಂಡು ಬಂದರೆ, ಸ್ವಾತಂತ್ರ್ಯ ದಿನಾಚರಣೆ ಬರೀ ಅಧಿಕಾರಿಗಳು ಮತ್ತು ಕಾಲೇಜು ಮತ್ತು ಸ್ಕೂಲಿನ ಮಕ್ಕಳಿಗೆ ಸೀಮಿತ ಆಗಿತ್ತು. ದುಡಿಯೋ ವರ್ಗ, ಅದರಲ್ಲೂ ಹೆಣ್ಮಕ್ಳು, ಮನೇಲಿರ್ತಕ್ಕಂಥ ಹೆಣ್ಮಕ್ಳು ಭಾಗವಹಿಸೋದಕ್ಕೆ ಒಂದು ಯಾವುದೇ ವೇದಿಕೆ ಸಿಕ್ಕಿರಲಿಲ್ಲ.
ಓಕೆ
ಹಾಗಾಗಿ ಎಲ್ಲರೂ ಒಂದು ಕಡೆ ಸೇರೆ ಮಾಡೋದ್ರ ಬದಲು ನಾವೇ ಜನಗಳ ಹತ್ರ ಹೋಗಿ ಜನಸಾಮಾನ್ಯರನ್ನು ಒಳಗೊಂಡು ಮಾಡ್ತಕ್ಕಂಥ ಒಂದು ಸ್ವತಂತ್ರ ದಿನಾಚರಣೆಯನ್ನು ಮಾಡಬೇಕು ಅಂತ ನಾವು ಮತ್ತು ನಮ್ಮ ತಿಪಟೂರಿನ ಎಲ್ಲ ಪ್ರಗತಿಪರ ಮಿತ್ರರು ಸೇರಿ, ಅದರಲ್ಲೂ ಸಂವಿಧಾನ ಸಂರಕ್ಷಣಾ ಪಡೆ ಅವರು ಸೇರಿ ಜೊತೆಯಲ್ಲಿ ಇದನ್ನು ವಿನೂತನವಾಗಿ ಮಾಡ್ತಾ ಇದ್ದೇವೆ.
ಓಕೆ ಓಕೆ. ಅಲ್ಲ ಸರ್, ನಿಮಗೆ ಅಂದರೆ ಏಕೆ ಈಗ ಅನ್ನಿಸ್ತು ಅಂದರೆ ಜನಗಳನ್ನ ಇಷ್ಟು ದಿನ ಎಲ್ಲರೂ ಓಪನ್ ಕಾಲ್ ಕೊಡ್ತಿದ್ವಿ, ಮಾಡ್ತಾಯಿದ್ವಿ, ಬಟ್ ನಿಮ್ಗೆ ಯಾಕೆ ಈ ಸಲ ಜನರ ಹತ್ರಕ್ಕೆ ನಾವೇ ಹೋಗ್ಬೇಕಂತ ಅನ್ನಿಸ್ತು?
ಸ್ವಲ್ಪ ಈಗ ನಮ್ಮ ಹಬ್ಬಗಳು ಯುಗಾದಿ ಆಗಲಿ, ಅಥವಾ ಮುಸಲ್ಮಾನ್ ಜನಾಂಗ ಮಾಡುವ ರಂಜಾನ್ ಆಗಲಿ, ಅಥವಾ ಕ್ರಿಶ್ಚಿಯನ್ಸ್ ಮಾಡುವ ಯಾವುದೇ ಹಬ್ಬಗಳನ್ನು ತುಂಬ ದೊಡ್ಡ ವಿಜೃಂಭಣೆಯಿಂದ ಮತ್ತು ಇದು ನಮ್ಮದು ಎಂಬ ಆಚರಣೆಯನ್ನು ಪ್ರತಿಯೊಬ್ಬರು ಮನೆಗಳಲ್ಲಿ ಅದನ್ನು ಆಚರಣೆ ಮಾಡ್ತಾರೆ.
ಆಚರಣೆ ಮಾಡಿ
ಆದರೆ ಸ್ವತಂತ್ರ ದಿನಾಚರಣೆ ಆ ಥರ ಜನಮಾನಸದಲ್ಲಿ ಉಳ್ತಕ್ಕಂಥ ಆಚರಣೆಯಾಗಿ ಉಳ್ಕೊಂಡಿರಲಿಲ್ಲ ಅಂತ ನಮ್ಮ ಭಾವನೆ. ಅದು ಮುಂದಿನ ಕಾಲಘಟ್ಟದಲ್ಲಿ ಎಲ್ಲ ಜಾತಿ ಜನಾಂಗಗಳು ಮತ್ತು ಧರ್ಮಗಳಲ್ಲೂ ಇದು ಒಂದು ನಮ್ಮ ಮನೆ ಹಬ್ಬ ಆಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್, ಊರ ಹಬ್ಬ ಆಗಬೇಕು ಅಂತ.
ಅಂದರೆ ಊರ ಹಬ್ಬ ಆಗಬೇಕಂತ ನೋಡಿ ಸರ್. ತಿಪಟೂರು ಅಂದರೆ ಯಾವಾಗಲೂ ಕೂಡ ಒಂದು ವಸತು. ನೀವು ಇವಾಗ ತಿಪಟೂರಿಗೆ ಸಾಕಷ್ಟು ನಮ್ಮ ಕ್ಲಿನಿಕ್ ಅಂತೇಳಿ ನೋಡಿ ಒಂದು ಹೊಸ ಕಾನ್ಸೆಪ್ಟನ್ನು ಕೊಟ್ಟುವಂಥವ್ರು ನೀವು ಜನಸಾಮಾನ್ಯರಿಗೋಸ್ಕರ. ಇದು ಈಗ ನಮ್ಮ ಸ್ವಾತಂತ್ರ್ಯೋತ್ಸವ ಅಥವಾ ತಿಪಟೂರು ಜನ ಸ್ವಾತಂತ್ರ್ಯೋತ್ಸವ, ಇದಕ್ಕೆ ಇಲ್ಲಿ ಜನ ಹೇಗೆ ನೋಡ್ಬೇಕಿದನ್ನ?
ಹೇಗೆ ನೋಡಬೇಕು ಅಂದರೆ ಜನಗಳಲ್ಲಿ ಸ್ವಲ್ಪ ಸೌಹಾರ್ದತೆ ಕಡಿಮೆ ಆಗ್ತಿದೆ, ಸ್ವಾತಂತ್ರ್ಯದ ಬಗ್ಗೆ ಕಲ್ಪನೆಗಳು ಬೇರೆ ಬೇರೆ ಥರ ಬರ್ತಾ ಇದೆ.
ಹ್ಞೂ
ಆಮೇಲೆ ನಿಜವಾಗ್ಲೂ ಸ್ವತಂತ್ರ ಹೋರಾಟಗಾರರು, ನಮ್ಮ ಇತಿಹಾಸ ಏನು ಅಂತ ಭಾಳ ಜನಕ್ಕೆ ಬರೀ ವಾಟ್ಸಪ್ಗಳ ಯೂನಿವರ್ಸಿಟಿಗಳಲ್ಲೇ ಮುಳುಗಿದ್ದಾರೆ. ನಾವು ನಿಜವಾದ ಸ್ವತಂತ್ರದ ರೂವಾರಿಗಳು ಮತ್ತು ಸ್ವಾತಂತ್ರ್ಯ ಹೇಗೆ ಬಂತು, ನಾವು ಅದನ್ನು ಹೇಗೆ ಉಳಿಸ್ಕೋಬೇಕು ಅನ್ನೋದನ್ನು ತಲುಪಿಸ್ಬೇಕು ಮತ್ತು ಎಲ್ಲ ಜನಗಳು, ಕಾಮನ್ ಜನಗಳು, ಸಾಮಾನ್ಯ ಜನ ಇದಕ್ಕೆ ಇನ್ವಾಲ್ವ್ ಆಗಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟ್.
ಓಕೆ. ಅಲ್ಲ, ಸ್ವಾತಂತ್ರ್ಯೋತ್ಸವಕ್ಕೆ ನಮ್ಮ ತಿಪಟೂರು ಕೂಡ ತುಂಬ ದೊಡ್ಡ ಕೊಡುಗೆನ ನೀಡಿರುವಂಥ ಒಂದು ಪ್ರದೇಶ ಇದು.
ಹೌದು ಹೌದು.
ಅಲ್ಲಿಂದ ಈ ಹೊಸ ಕಾನ್ಸೆಪ್ಟು ನೀವು ತರ್ತಾ ಇದ್ದೀರಿ. ಇದ್ರ ಸಂದೇಶ ಹೇಗೆ ಹೋಗಬೇಕಾಗಿದೆ, ಅಂದರೆ ಇಲ್ಲಿಯ ಜನ ಹೇಗೆ ಇದನ್ನು ಸಂದೇಶನ ಕಳಿಸ್ಬೇಕಾಗಿದೆ ಅಂತೇಳಿ ನೀವು ನಿರೀಕ್ಷೆ ಮಾಡ್ತೀರಾ ಸರ್?
ಇದು ಹೆಚ್ಚು ಯಶಸ್ವಿ ಆದರೆ ನಾವು ನಮ್ಮ ಜಿಲ್ಲೆಗೆ ಮಾಡ್ಬೋದು, ಮತ್ತು ರಾಜ್ಯಕ್ಕೂ ಮಾಡ್ಬೋದು, ದೇಶವ್ಯಾಪಿ ಮಾಡ್ಬೋದು.
ಓಕೆ
ಹಾಗಾಗಿ ಇದು ಮತ್ತೆ ಜನಸಾಮಾನ್ಯರು ನಿಜವಾಗ್ಲೂ ಸ್ವಾತಂತ್ರ್ಯವನ್ನು ಪಡೆದಿದ್ದು ನಾವು ಜನಸಾಮಾನ್ಯರಿಂದ, ಜನ ಪಡ್ಕೊಂಡಿದ್ದು.
ಓಕೆ,
ಅದನ್ನು ವಾಪಸ್ ನಾವು ಜನ ಮತ್ತೆ ಅದು ಸ್ವತಂತ್ರ ದಿನಾಚರಣೆ ಅನ್ನೋದನ್ನು ಓನ್ ಮಾಡ್ಕೋಬೇಕಾಗಿದೆ. ಅದಕ್ಕೆ ನಮ್ಮದೇ ಆಚರಣೆನ ಮಾಡ್ಕೋಬೇಕಾಗಿದೆ.
ನಮ್ಮದೇ ಆಚರಣೆ ನಂಗೆ
ಅದು ತಿಪಟೂರು ಜನಕ್ಕೆ ಈ ಥರದ ಹೊಸ ಕಾನ್ಸೆಪ್ಟ್ಗಳನ್ನು ನಮ್ಮೂರ ಹಬ್ಬ ಅದು ಕರೆಕ್ಟ್.
ಆದರೆ ನಮ್ಮೂರ ಹಬ್ಬ, ನನಗೆ ನಮ್ಮೂರ ಹಬ್ಬದ ಕಲ್ಪನೆ ಅಂದರೆ ಜಾತ್ರೆ.
ಹೌದು ಹೌದು ಹೌದು, ನಮ್ಮೂರ ಜಾತ್ರೆ, ನಮ್ಮೂರ ಹಬ್ಬ, ಆ ಥರದ್ದು ಆಗಬೇಕು ಅನ್ನೋದು.
ಓಕೆ, ಅಂದರೆ ಅವರು ಇಡೀ ಮನಸ್ಸು, ಅವರ ಯೋಚನೆಗಳು ಎಲ್ಲ ಇದರಲ್ಲೇ ಮುಳುಗಬೇಕನ್ನೋ ಕಾನ್ಸೆಪ್ಟ್ ನಿಮ್ಮದು.
ಹೌದು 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 ಹೌದು,
ಅಂದರೆ ಈ ಮೊದಲೇ ಸಂಭ್ರಮಾಚ ಹಬ್ಬ ಅಂತ ಹೇಳಿದರೆ ಮೊದಲೇ ಒಂದು ವಾರ ಮುಂಚೆ ನಾವು ತಯಾರಿ ನಡೆಸ್ತೀವಿ, ಅದ್ರದ್ದೇನೋ ಒಂದು ಖುಷಿ ಇರುತ್ತೆ, ಸಂಭ್ರಮ. ಆ ಮಟ್ಟಿಗೆ ಜನರನ್ನು ತೊಗೊಂಡು ಹೋಗ್ಬೇಕನ್ನೋ ನಿಮ್ಮ ಕಲ್ಪನೆ,
ಸರಿಯಾದ ಇದು ನಿಮ್ಮದು ಕಲ್ಪನೆ.
ಆ ರೀತಿ ಕಲ್ಪನೆಯಲ್ಲಿ.
ಹಾಂ, ಸರಿ ಇದೆ, ಸರಿ.
ಸರ್, ಇವಾಗ ನೋಡಿ, ನಿಮ್ಮದು ಜನಸ್ಪಂದನ ಟ್ರಸ್ಟ್ ಇದೆ. ಈಗ ತಿಪಟೂರು ಭಾಗ, ತಿಪಟೂರು ಅಲ್ಲದೆ ಕೂಡ ಬೇರೆ ಬೇರೆ ಭಾಗದಲ್ಲೂ ಕೂಡ ಜನಸ್ಪಂದನ ಟ್ರಸ್ಟ್ ಏನಾರ ಒಂದು ಹೇಳುತ್ತೆ ಅಂತ ಹೇಳಿದರೆ, ಅದು ಟೂಡ ಶಶಿಧರ್ ಏನಾರೋ ಹೇಳಿದ್ರು ಅಂತ ಹೇಳಿದರೆ ಯಾವಾಗಲೂ ಜನರ ಪರವಾಗೇ ಇರುತ್ತೆ. ಇದು ಕೂಡ ನೋಡಿ, ನೀವು ಸ್ವತಂತ್ರೋತ್ಸವಕ್ಕೆ ಬೇರೆ ಬೇರೆ ತುಂಬ ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡ್ತಾರೆ, ಬಟ್ ನೀವು ಇದಕ್ಕೆ ತಿಪಟೂರು ಜನ ಸ್ವಾತಂತ್ರ್ಯೋತ್ಸವ ಅಂತ ಕೊಟ್ಟಿದ್ದೀರಿ ಹೆಸರು. ಏನಿದರ ಮಹತ್ವ?
ನಾನು ಮೊದಲೇ ಹೇಳಿದೆ, ಇದು ಜನಗಳ ಸ್ವತಂತ್ರ ದಿನಾಚರಣೆ ಆಗಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟು. ತಿಪಟೂರು ಜನಕ್ಕೆ ಯಾಕೆ ಮಾಡಿದ್ದೀವಿ ಅಂದರೆ, ನಾವು ತಿಪಟೂರು ತಾಲೂಕಲ್ಲಿ ಮಾಡ್ತಾ ಇದ್ದೀವಿ. ತಿಪಟೂರು ಜನ ಎಲ್ಲವುದನ್ನು ಓಪನ್ ಮೈಂಡಾಗಿ ಸ್ವೀಕಾರ ಮಾಡ್ತಾರೆ.
ಓಕೆ
ನೀವು ಯಾವುದೇ ಥರದ ಎಕ್ಸ್ಪೆರಿಮೆಂಟ್ಗಳನ್ನು ಎಲ್ಲ ತಾಲೂಕುಗಳಲ್ಲಿ ಮಾಡ್ತೀರಾ ಅಂದರೆ ನನಗೆ ಸ್ವಲ್ಪ ಡೌಟ್ ಇದೆ.
ಓಕೆ,
ಇದು ತಿಪಟೂರಿಗೆ ಈ ಥರದ ಒಂದು ಹಿಸ್ಟ್ರಿ ಇದೆ, ಈ ಥರದ ಒಂದು ದೊಡ್ಡ ಬುದ್ಧಿ ಇದೆ, ಒಂದು ಕಾಸ್ಮೋಪಾಲಿಟನ್ ಕಲ್ಚರ್ ಇದೆ.
ಇಷ್ಟು ಹೌದು,
ವಸ್ತುನ ಸ್ವೀಕಾರ ಮಾಡ್ತಾರೆ, ಆಮೇಲೆ ಸರಿಯಾಗಿರೋದನ್ನು ಸ್ವೀಕಾರ ಮಾಡ್ತಾರೆ ಅನ್ನುವ ಒಂದು ಮನೋಭಾವ.
ಆ ನಂಬಿಕೆಯಲ್ಲಿ ಜನಕ್ಕೋಸ್ಕರ ಇದು.
ಆ ನಂಬಿಕೆಯಲ್ಲೇ ಜನಗಳ ಜೊತೆ ಹೋಗ್ತಾ ಇದ್ದೀವಿ. ಜನಗಳು ಯಾವತ್ತೂ ನಮ್ಮನ್ನು ಕೈ ಬಿಟ್ಟಿಲ್ಲ, ಯಾವತ್ತೂ ನಮಗೆ ಆಶೀರ್ವಾದ ಮಾಡಿದ್ದಾರೆ ಮತ್ತು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ.
ಓಕೆ ಸರ್, ಇದರ ಕಾನ್ಸೆಪ್ಟ್ ಹೇಗಿದೆ?
ಇದನ್ನು ಮೊದಲಿಗೆ ನಾವು ಒಂದು ಟ್ಯಾಬ್ಲೋ ಮಾಡಿಕೊಂಡು ತಿಪಟೂರಿನ ಬೀದಿಗಳಲ್ಲಿ ಹೊರಡ್ತೀವಿ.
ಓಕೆ
ಅದರಲ್ಲಿ ಗಾಂಧಿ ಭಜನ್ನು ಮತ್ತು ಮೀರಾ ಭಜನ್ನು ಮತ್ತು ಸ್ವತಂತ್ರ ದಿನಾಚರಣೆಗೆ ಸಂಬಂಧಪಟ್ಟಂಥ ಗೀತೆಗಳನ್ನು ಹಾಕ್ಕೊಂಡು ಕನಿಷ್ಠ ಒಂದು 150-200 ಜನ ವಾಲಂಟಿಯರ್ಸ್ಗಳು, ಸಂವಿಧಾನ ಸಂರಕ್ಷಣಾ ಪಡೆಯ ಜೊತೆ ವಾಲಂಟಿಯರ್ಸ್ಗಳ ಜೊತೆ ನಾವೊಂದು ವಾಕ್ ಮಾಡ್ತೀವಿ.
okay ಓಕೆ
ವಾಕ್ ಮಾಡಾದಮೇಲೆ ಒಂದು ಏರಿಯಾದಲ್ಲಿ ಹೋಗಿ ಒಂದು ಫಂಕ್ಷನ್ ಮಾಡ್ತೀವಿ, ಒಂದು ಯಾವುದು ಒಂದು ಸಭೆ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ.
okay ಓಕೆ
ಆ ಸಭೆಗೆ ಇಬ್ಬರು ದಿಕ್ಸೂಚಿ ಭಾಷಣ ಮಾಡತಕ್ಕಂಥ ಭಾಷಣಕಾರರು ಇರ್ತಾರೆ, ಅವ್ರು ಮಾತಾಡ್ತಾರೆ. ಅದರ ಜೊತೆಯಲ್ಲಿ ನಾವು ಸ್ವತಂತ್ರ ಗೀತೆಗಳನ್ನು ಒಬ್ಬ ಸಿಂಗರ್ ಕೈಯಲ್ಲಿ ಸ್ವತಂತ್ರ ಗೀತೆಗಳನ್ನು ಆಡಿಸ್ತೀವಿ. ನಂತರ ನಮ್ಮ ಜನಸಾಮಾನ್ಯರು ಏನು ಒಬ್ಬ ಬಡಗಿ ಇರ್ಬೋದು, ಒಬ್ಬ ಆಟೋ ಡ್ರೈವರ್ ಇರ್ಬೋದು, ಒಬ್ಬ ಕುಲುಮೆ ಮಾಡ್ತಾ ಇರ್ತಕ್ಕಂಥವ್ನು ಇರ್ಬೋದು, ಒಬ್ಬ ಸೈಕಲ್ ರಿಪೇರಿ ಮಾಡ್ತಕ್ಕಂಥವ್ನು ಇರ್ಬೋದು, ಒಬ್ಬ ಸ್ಕ್ಯಾವೆಂಜರ್ ಇರ್ಬೋದು, ಅಥವಾ ಹಿಂಗೆ ಒಂದು ಜನ ನಾವು ಜೀವನ ಪರ್ಯಂತ ಒಂದು ಸರ್ವಿಸ್ ಮಾಡ್ಕೊಂಡೇ ಬಂದಿರ್ತಾನೆ.
ಓಕೆ
ನಾವು ಸರ್ವಿಸ್ ಅವನಿಗೆ ಅದು ಜೀವನೋಪಾಯ ಆಗಿರುತ್ತೆ, ಆದರೆ ಸೊಸೈಟಿಗೆ ಒಂದು ಸರ್ವಿಸ್ ಆಗುತ್ತೆ.
ಸೊಸೈಟಿ ಒಂದು
ಜನಸಾಮಾನ್ಯರು ಅವ್ರನ್ನ ಗುರ್ತಿಡ್ದಿರಲ್ಲ, ಆ ಥರದವ್ರನ್ನ ಕರೆಸಿ ಅವರಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಈವೆಂಟನ್ನು ನಾವು ಅಲ್ಲಿ ಇಟ್ಕೊಂಡಿದ್ವಿ.
ಹೌದು. ಅಲ್ಲ, ಈಗ ನೀವು ಹೇಳಿದ್ರಲ್ಲ ಸರ್, ಈ ಡ್ರೈವರ್ ಇರ್ಬೋದು ಅಥವಾ ಒಬ್ಬ ಬಡಗಿ ಕೆಲಸದವನು ಇರ್ಬೋದು ಅಥವಾ ಟ್ರ್ಯಾಕ್ಟರ್ ರಿಪೇರಿ, ಇವರೆಲ್ಲ ಕರ್ಮಜೀವಿಗಳು. ಅವ್ರ ಕರ್ಮ ನೀಟಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಅವ್ರನ್ನ ಅಂದರೆ ಈ ನಮ್ಮ ಈ ಸಂದರ್ಭದಲ್ಲಿ ನೋಡ್ಬೇಕಂತ ಹೇಳಿದ್ರೆ ಅವ್ರನ್ನ ಯಾರನ್ನೂ ಮಾತಾಡ್ಸಲ್ಲ ಅಥವಾ ಅವ್ರನ್ನ ಯಾರನ್ನೂ ಗುರುತೇ ಹಿಡಿಯಲ್ಲ. ಅದು ಅವ್ರನ್ನ ತಂದು ನೀವು ಇಲ್ಲಿ ಸನ್ಮಾನ ಮಾಡ್ತೀರಾ ಅಂದರೆ ಏನನ್ನ ಹೇಳಲಿಕ್ಕೆ ಬಯಸ್ತೀರಿ, ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಿ ಜನಕ್ಕೆ ಅಂತೇಳಿ?
ಏನು ಅಂದರೆ ಜನಸಾಮಾನ್ಯರಿಗೆ ನಾವು ಸಂದೇಶ ಏನಪ್ಪ ಅಂದರೆ, ಎಷ್ಟೋ ಜನಕ್ಕೆ ಹಿರಿಯ ಜೀವಿಗಳಿಗೆ 50-60 ವರ್ಷ ಕೆಲಸ ಮಾಡಿ ಒಂದು ಸಾರ್ಥಕತೆಯಿಂದ ಇರ್ತಾರೆ. ಆದರೆ ಕೊನೆಗಾಲದಲ್ಲಿ ನನ್ನ ಸರ್ವೀಸ್ನ ಯಾರು ಗುರುತಿಸಿಲ್ವಲ್ಲ ಅನ್ನೋ ಒಂದು ಸಣ್ಣ ಕೊರಗಿರುತ್ತೆ.
ಓಕೆ
ಅದು ನೀಗಿಸ್ಬೇಕು ಎನ್ನುವುದು ನಮ್ಮದು. ಎರಡನೇದು, ಇದರಿಂದ ಮೋಟಿವೇಶನ್ ತಗೊಂಡು ಇದೇ ಥರ ಕೆಲಸ ಮಾಡ್ತಿರೋರು ಇನ್ನೂ ಹೆಚ್ಚು ಪ್ರೀತಿಯಿಂದ ಕೆಲಸ ಮಾಡಲಿ,
ಓಕೆ ಅಂದರೆ ನಮ್ಮ ದೇಶಕ್ಕೆ ಎಲ್ಲರ ಸರ್ವಿಸು ಕೂಡ ವೆರಿ ಇಂಪಾರ್ಟೆಂಟೇ.
ಮುಖ್ಯ ಅಷ್ಟೇ.
ಪ್ರಧಾನಿ ಮಂತ್ರಿ ಅಥವಾ ಮುಖ್ಯಮಂತ್ರಿ ಹೇಗೆ ಇಂಪಾರ್ಟೆಂಟು, ಈ ಥರ ವ್ಯಕ್ತಿಗಳು ಕೂಡ ಅಷ್ಟೇ ಮುಖ್ಯವಾದರು ಅಂತೇಳಿ ನೀವು ಹೇಳಲಿಕ್ಕೆ ಹೊರಟಿದ್ದೀರಿ.
ಅದೊಂದೇ ಅಲ್ಲ, ಪ್ರತಿಯೊಬ್ಬರಿಗೂ. ಅದಕ್ಕೆ ನಮ್ಮ ಸಂವಿಧಾನ ಪ್ರಧಾನಮಂತ್ರಿಗೂ ಒಂದೇ ವೋಟ್ ಕೊಟ್ಟಿದೆ, ಅಲ್ಲಿ ಮೂಟೆ ಬರ್ತಕ್ಕಂಥವನಿಗೂ ಒಂದೇ ವೋಟ್ ಇದೆ. ಹಾಗಾಗಿ ಮೂಟೆ ಬರ್ತಕ್ಕಂಥದ್ದು ಅವನದು ಕಾಂಟ್ರಿಬ್ಯೂಷನ್ನು ಇಂಪಾರ್ಟೆಂಟು, ಮುಖ್ಯಮಂತ್ರಿದು ಇಂಪಾರ್ಟೆಂಟು, ಪ್ರಧಾನಮಂತ್ರಿದು ಇಂಪಾರ್ಟೆಂಟು ಅಂತ ತೋರಿಸ್ಬೇಕು ಅನ್ನುವ ಕಾನ್ಸೆಪ್ಟೇ ನಮ್ಮದು.
ಓಕೆ. ಅಲ್ಲ ಸರ್, ಎಲ್ಲರೂ ಕೂಡ ಸಾಮಾನ್ಯ ಇಂಡಿಪೆಂಡೆನ್ಸ್ ಡೇನಲ್ಲಿ ಏನಾರ ಒಂದು ಸಾಧನೆ ಯಾವ್ದಾರು ಪ್ಲಸ್ ಏನಾರ ಒಂದು ಉತ್ತಮ ಸ್ಥಾನಕ್ಕೆ ಹೋದವ್ರನ್ನ ಕರೆದು ಸನ್ಮಾನ ಮಾಡ್ತಾರೆ. ನೀವು ಅಂದರೆ ಒಂಥರ ಸಬಾಲ್ಟರ್ನ್ ಹಿಸ್ಟ್ರಿ ಥರ, ಅಂದರೆ ಸಾಮಾನ್ಯ ಕಾಯಕ ಜೀವಿಗಳನ್ನ ಸನ್ಮಾನ ಮಾಡಕ್ಕೆ ಹೊರಟಿದ್ದೀರಿ. ನಿಜಕ್ಕೂ ಇದು ಒಳ್ಳೆ ಸಂದೇಶ ತಾನೇ?
ಈಗ ಗಾಂಧೀಜಿ ಹೇಳಿದ್ದು ಅದೇನೆ.
ಹ್ಞೂ.
ಅವರು ಚರಕನ ವೃತ್ತಿ ಅಥವಾ ಚರಕ ನೇಕಂಡೇ ಯಾಕೆ ಮಾಡ್ತಿದ್ರು ಅಂದರೆ, ಅದು ಈಗ ಕೆಲವು ಜನಕ್ಕೆ ಬರೀ ಅದು ವೃತ್ತಿಯಾಗಿ ಉಳಿದಿರಲ್ಲ, ಅದು ಒಂದು ಧ್ಯಾನ ಆಗಿರುತ್ತೆ.
ಓಕೆ
ಒಬ್ಬ ಬಾಡಿಗೆ ಮಾಡೋನಿಗೆ ಅದೊಂದು ಧ್ಯಾನ, ಅವನಿಗೆ ಕಸ ಗುಡಿಸೋನಿಗೆ ಜೀವನ ಬೆಳಗಾದರೆ ಅದೊಂದು ಧ್ಯಾನ. ನಾವು ಅದನ್ನು ಗುರುತಿಸ್ಬೇಕಾಗಿದೆ. ಬಸವಣ್ಣ ಹೇಳಿದ್ದು ಕಾಯಕನೇ ಕೈಲಾಸ, ಕಾಯಕವೇ ಕೈಲಾಸ ಅಂತ ಹೇಳಿದೆ.
ಓಕೆ,
ಅವರು ಆ ಕಾನ್ಸೆಪ್ಟನ್ನ ಇಟ್ಕೊಂಡು ಬೆಳೆದಿರೋರು. ಅದನ್ನು ಆ ಪರಂಪರೆ ಮುಂದುವರಿಬೇಕು ಅನ್ನೋದು ಕಾನ್ಸೆಪ್ಟು. ಮತ್ತು ಈ ಥರದಿಂದ ಇನ್ಫ್ಲೂಯೆನ್ಸ್ ಆಗಲಿ ಜನ ಅಂತ.
ಇನ್ಫ್ಲೂಯೆನ್ಸ್ ಆಗಲಿ ಅಂತೇಳಿ.
ಈಗಿನ ತಲೆಮಾರು ಇನ್ಫ್ಲೂಯೆನ್ಸ್ ಬೇರೆ ಬೇರೆದಕ್ಕೆ ಆಗ್ತಾ ಇದೆ.
ಅಂದರೆ ಸ್ವತಂತ್ರ ದಿನಾಚರಣೆಗೆ ಈ ಥರ ವ್ಯಕ್ತಿಗಳ ಕೊಡುಗೆನೇ ಅಪಾರವಾಗಿದೆ. ಬಟ್ ಇಷ್ಟಿಲ್ಲಿ ಸೇರಿಲ್ಲ ಯಾರನ್ನು ಕೂಡ.
ಹೌದು ಹೌದು ಹೌದು.
ಯಾಕಂದರೆ ಆ ಚಳುವಳಿಲಿ ಇಡೀ ಜನಸಮುದಾಯ ಭಾಗವಹಿಸಿದಾಗ ಲೀಡರ್ಗಳು ಹಿಸ್ಟ್ರಿ ಮಾತ್ರ ನಾವು ಓದ್ತೀವಿ, ಆದರೆ ಮರ್ತೋದರ ಬಗ್ಗೆ ಓದಲ್ಲ.
ಹೌದು. ಹಾಂ
ಈ ಬಗ್ಗೆ ಸಾಯಿನಾಥ್ ಕೂಡ ಒಂದು ಒಳ್ಳೆ ಪುಸ್ತಕ ಬರ್ತಾರೆ, ಈ ಸ್ವಾತಂತ್ರ್ಯ ಸೇನಾನಿಗಳು ಅಥವಾ ಹೀರೋಗಳು ಅಂತೇಳಿ.
ಹಾಂ ಹಾಂ
GN Mohan ಕನ್ನಡಕ್ಕೆ ಇದು ಮಾಡವ್ರೆ. ಅಂದರೆ ಮರ್ತೋದಂಥ
ಮರೆತು ಹೋದಂಥ ಜನಗಳು,
ಜನಗಳನ್ನ ನೆನ್ಪು ಮಾಡ್ಕೊಳೋವಂಥದ್ದು,
ನಿಜವಾದ ಈ ದೇಶದ ಪ್ರಜೆಗಳು ಯಾರು? ರೈತರು, ಹೆಣ್ಣುಮಕ್ಕಳು, ಕಾರ್ಮಿಕರು, ಧ್ವನಿ ಇಲ್ದವರು.
ಧ್ವನಿ ಇಲ್ದರು. ಆದರೆ ಇವ್ರ ಕಾಂಟ್ರಿಬ್ಯೂಷನೇ ಜಾಸ್ತಿ.
ಇವ್ರದೇ ಕಾಂಟ್ರಿಬ್ಯೂಷನ್ ಜಾಸ್ತಿ ಇರೋದು ಈ ದೇಶ ನಡೆಯೋದಕ್ಕೆ, ಇವ್ರದೇ ಕಾಂಟ್ರಿಬ್ಯೂಷನ್ ಜಾಸ್ತಿ ಇರೋದ್ರಿಂದ ಇವರುಗಳನ್ನು ಒಳಗೊಂಡು ಮಾಡೋದ್ರಿಂದ ಸ್ವಾತಂತ್ರ್ಯದ ಪರಿಕಲ್ಪನೆ ಇದೆ, ಆದರೆ ಈಗಿನ ಜನಕ್ಕೆ ಹೊಸದಾಗಿ ರೀಚ್ ಮಾಡಿಸ್ತಾ ಇದೀವಿ.
ಹೌದು,
ಇದೇನು ಹೊಸದಲ್ಲ, ಆದರೆ ಮತ್ತೆ ಹೊಸದಾಗಿ ಹೇಳ್ತಾ ಇದೀವಿ ಅಷ್ಟೆ.
ಅಂದರೆ ಈ ಜನಸಮುದಾಯ ಭಾಗವಹಿಸ್ಕೊಂಡು ನಿಮ್ಮ ಇಂಪಾರ್ಟೆನ್ಸ್ ಏನು
ಹೌದು, ಜನಸಾಮಾನ್ಯರ ಅವ್ರಿಗೆ ಅವ್ರದ್ದು ಇಂಪಾರ್ಟೆಂಟ್ ಏನು ಅಂತ ತೋರಿಸ್ಬೇಕಾಗಿದೆ ನಾವು.
ಹಂಗೆ ತೋರಿಸ್ಕೊಟ್ರೆ ನಾವು ಇನ್ನೊಂದು ಸಶಕ್ತ ಪ್ರಜಾಪ್ರಭುತ್ವನ ಕಟ್ಬೋದು ಅನ್ನೋ ನಿಮ್ಮ ಕನಸು.
ಹೌದು ಹೌದು. ತಿಪಟೂರು ಜನ ಸ್ವಾತಂತ್ರ್ಯೋತ್ಸವ ಈ ಸಮಾರಂಭಕ್ಕೆ ತಿಪಟೂರಿನ ಎಲ್ಲ ಜನಗಳು ನನಗೆ ಆಶೀರ್ವಾದ ಮಾಡಬೇಕು, ನಮ್ಮ ಟೀಮ್ಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ತಾ, ಯಾವತ್ತೂ ನನ್ನ ಮತ್ತು ನಮ್ಮ ಟೀಮಿನ ಹೊಸ ಪ್ರಯತ್ನಗಳಿಗೆ ನೀವು ಬೆನ್ನೆಲುಬಾಗಿ ನಿಂತಿದ್ದೀರಾ, ಮತ್ತು ಪ್ರೋತ್ಸಾಹ ಕೊಟ್ಟಿದ್ದೀರಾ, ಹಾರೈಸಿದ್ದೀರಾ, ಆಶೀರ್ವಾದ ಮಾಡಿದ್ದೀರಾ. ಈ ಪ್ರೋಗ್ರಾಮ್ಗೂ ಈ ಕಾರ್ಯಕ್ರಮಗಳು ತಮ್ಮ ಭಾಗವಹಿಸುವಿಕೆಯನ್ನು ನಾನು ಎದುರು ನೋಡ್ತಾ ಇರ್ತೀನಿ. ತಾವೆಲ್ಲರೂ ನನ್ನನ್ನು ತುಂಬ ಹೃದಯದಿಂದ ಆಶೀರ್ವಾದ ಮಾಡಬೇಕು, ನಮ್ಮ ಟೀಮ್ಗೆ ನಿಮ್ಮ ಸಹಕಾರವನ್ನು ಕೊಡಬೇಕು. ಪ್ರತಿಯೊಬ್ಬರು ಬಂದು ಈ ಸ್ವಾತಂತ್ರ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು ಮತ್ತು ಈ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಒಂದು ಹೊಸ ಸಂದೇಶವನ್ನು ತಿಪಟೂರಿನಿಂದ ಕೊಡಬೇಕು ಅಂತ ತಿಪಟೂರಿನ ಜನತೆಯಲ್ಲಿ ನಾನು ಪ್ರಾರ್ಥಿಸ್ತೇನೆ.